ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಾಗಲೇ ನಿಮಗೆ ಗೊತ್ತಿದೆ Dharmasthala ದಲ್ಲಿ ಏನೆಲ್ಲ ಪ್ರಕರಣ ನಡೀತಾ ಇದೆ. ಈಗಾಗಲೇ ಆ ಒಂದು ಆರನೇ ಪಾಯಿಂಟಲ್ಲಿ ಅಸ್ಥಿ ಪಂಜರದ ಮೂಳೆಗಳು ಸಿಕ್ಕಿರ್ತಕ್ಕಂತಹದ್ದು. ಈಗ ಒಂದು ವಿಷಯ ಈ ಒಂದು ವ್ಯಕ್ತಿಯ ಬಗ್ಗೆ ಪ್ರಸ್ತಾಪ ಆಗ್ತಾ ಇರುವಂಥದ್ದು ಏನಪ್ಪಾ ಅಂತಂತಂದ್ರೆ, ಮೂಳೆ ಸಿಗೋಕ್ಕೂ ಮುಂಚೆ ಇವನು ಏನು ಸುಳ್ಳ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ರು. ಮೂಳೆ ಸಿಕ್ಕಾದ್ಮೇಲೆ ಇವನನ್ನ ಕಳ್ಳ ಅಂತ ಬಿಂಬಿಸ್ತಾ ಇದ್ದಾರೆ. ನಮ್ಮ ಜನರ ಮನಸ್ಥಿತಿ ಅಥವಾ ನಮ್ಮ ಸಮಾಜದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಒಂದು ಕ್ಷಣ ಎಲ್ಲರೂ ಯೋಚನೆ ಮಾಡಲೇಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂತಂದ್ರೆ ಏನಾದರೂ ಕೂಡ ಮಾತನಾಡ್ತಾರೆ, ಒಂದು ಒಳ್ಳೆಯದಕ್ಕೂ ಮಾತನಾಡ್ತಾರೆ, ಕೆಟ್ಟದಕ್ಕೂ ಮಾತನಾಡ್ತಾರೆ, ಒಟ್ಟಾರೆ ಮಾತನಾಡ್ತಾನೇ ಇರ್ತಾರೆ. ಮತ್ತು ಕೆಲವೊಂದು ಜನ ವಿಶೇಷವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಜನ ಮೇಲ್ನೋಟಕ್ಕೆ ಕಾಣಿಸುತ್ತೆ ಇವರು ಸೇಫ್ ಆಗಿ ಇರೋದಕ್ಕೆ ಅಥವಾ ತಾವು ಸೇಫ್ ಆಗೋದಕ್ಕೆ ಏನು ಬೇಕಾದರೂ ಮಾತನಾಡೋದಕ್ಕೆ ಮುಂದೆ ಬರ್ತಾರೆ ಎಂಬುದು ಖಚಿತವಾಗಿ ಇರ್ತಕ್ಕಂಥದ್ದು. ನಾನು ಈ ಒಂದು ವಿಚಾರವನ್ನು ಈಗ ಯಾರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಥವಾ ಯಾವುದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಬದಲಿಗೆ ನಾನು ಆ ಒಂದು ವ್ಯಕ್ತಿಯ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. Dharmasthala ದ ಮಾಜಿ ಒಂದು ಪಂಚಾಯತ್ ಸದಸ್ಯ ಅಂತ ಹೇಳ್ಕೊಂಡು ಇತ್ತೀಚೆಗೆ ಒಬ್ಬ ವ್ಯಕ್ತಿ ಆ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿ ಸದಸ್ಯನಾಗಿದ್ದಂತೆ ಇವತ್ತು ಅವನ ಕುತ್ತಿಗೆಗೆ ಬರುತ್ತೆ ಅನ್ನೋ ಮಟ್ಟದಲ್ಲಿ ಇರುವಂತಹದ್ದು. ಯಾಕಂತಂದ್ರೆ ಎಲ್ಲವೂ ಕೂಡ ಪಂಚಾಯತಿಯಲ್ಲಿ ದಾಖಲಾಗಬೇಕಾಗುತ್ತೆ. ಈ ಅದರಲ್ಲೂ ವಿಶೇಷವಾಗಿ ಈ ಅರಣ್ಯ ಪ್ರದೇಶದಲ್ಲಿ ಊತಾಕಿದ್ದಾರಲ್ಲ, ಅಥವಾ ಈ ಆರನೇ ಪಾಯಿಂಟ್ ಏನಿದೆ ಅರಣ್ಯ ಪ್ರದೇಶಕ್ಕೆ ಸಂಬಂಧಪಟ್ಟಿದ್ದು. ಆ ಅರಣ್ಯ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಶವವನ್ನು ಉಳುವ ಹಾಗೆ ಇರೋದಿಲ್ಲ. ಬದಲಿಗೆ ಅಲ್ಲಿ ಯಾಕೆ ಊತ್ರು, ಇದಕ್ಕೆ ಯಾರು ಕಾರಣ, ಇದೆಲ್ಲಕ್ಕೂ ಪ್ರಶ್ನೆಗೆ ಉತ್ತರವನ್ನ ಪಂಚಾಯಿತಿಯ ಸಂಬಂಧಪಟ್ಟ ಪಂಚಾಯಿತಿಯ ಅಧಿಕಾರಿಗಳು ಉತ್ತರವನ್ನು ಕೊಡಬೇಕಾಗುತ್ತೆ. ಆಗ ಇನ್ನು ಇದರ ಹಿನ್ನೆಲೆಯನ್ನ ಹುಡುಕ್ತಾ ಹೋದ ಹಾಗೆ ಅಲ್ಲಿ ಆ ಒಂದು ಕಾಲಕ್ಕೆ ಯಾರು ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಿದ್ರು, ಪಿ ಡಿ ಒ ಯಾರಿದ್ರು, ಸೊ ಅವರಿಗೆ ಈ ಒಂದು ದಾಖಲೆ ಏನಿದೆ ಸಂಬಂಧಪಡುತ್ತೆ, ಅವರು ಖಂಡಿತವಾಗಿ ಉತ್ತರವನ್ನು ನೀಡಬೇಕಾಗುತ್ತೆ. ಆದರೆ ಈಗ ಒಬ್ಬ ಪಂಚಾಯಿತಿಯ ಸದಸ್ಯ ಅವನು ಮುಂಚೆ ಹೆಣಗಳನ್ನು ಹೆಣಗಳ ಮೇಲೆ ಇರುವಂತಹ ಆಭರಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ದ, ಅವುಗಳನ್ನೆಲ್ಲವನ್ನು ಕೂಡ ಮಾರ್ತಿದ್ದ, ತಾನೇ ಒಗಿತಿದ್ದ. ಅದು ಅಥವಾ ಕೆಲವೊಂದಿಷ್ಟು ಹೆಣಗಳು ಏನಾಗ್ತಾ ಇದ್ವು ಅಂದರೆ ಸತ್ತು ಮೂರ್ನಾಲ್ಕು ದಿನಗಳಾಗಿರ್ತಿತ್ತು, ಕೊಳತು ನಾರುವಂಥ ಪರಿಸ್ಥಿತಿಯಲ್ಲಿ ಇರ್ತಾ ಇದ್ವು. ಅದೇ ರೀತಿಯಾಗಿ ಕಾನೂನಿನ ಯಾವುದೇ ರೀತಿಯಾದಂತಹ ಕ್ರಮಗಳಿಗೆ ಅಥವಾ ಒಂದು ಪೋಸ್ಟ್ ಮಾರ್ಟಮ್ ಅಂತ ಏನು ಕರಿತೀವಿ ಆ ರೀತಿಯಾದಂಥ ಒಂದು ಯಾವುದಕ್ಕೂ ಕೂಡ ಮುಂದಾಗ್ತಿರ್ಲಿಲ್ಲ. ಆ ಒಂದು ಇರುವ ಜಾಗದಲ್ಲಿನೇ ಅವುಗಳನ್ನ ಊತಾಕ್ಬಿಡ್ತಿದ್ವಿ ಅನ್ನೋ ಮಾತನ್ನು ಕೂಡ ಈಗ ಹೇಳ್ತಾ ಇರುವಂಥದ್ದು. ಇದನ್ನ ನೋಡಿದ್ರೆ ಇಲ್ಲಿ ಏನೋ ಒಂದು ಆಗಿದೆ, ಏನೋ ಒಂದು ನಡೆದಿದೆ, ಹಾಗಾಗಿ ಅದನ್ನು ಮುಚ್ಚಾಕೋದಕ್ಕೆ ಈ ರೀತಿಯಾದಂಥ ಉತ್ತರವನ್ನು ಈ ವ್ಯಕ್ತಿಗಳು ಕೊಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಸಹಜವಾಗಿ ಅನಿಸುತ್ತೆ. ಸೊ ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇನ್ನು ಈ ಒಂದು ಅನಾಮಧೇಯ ವ್ಯಕ್ತಿ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಮೂರು ದಿನದ ಕೆಲಸ ಪ್ರಾರಂಭ ಆಗಿದೆ. ಮೊದಲನೇ ದಿನ ಯಾವುದೂ ಕೂಡ ಸಿಕ್ಕಿರಲಿಲ್ಲ. ಬದಲಿಗೆ ಒಂದನೇ ಪಾಯಿಂಟಲ್ಲಿ ಕೆಲವೊಂದಿಷ್ಟು ಯಾವುದೋ ಕಾರ್ಡ್ ಸಂಬಂಧಪಟ್ಟ ಹಾಗೆ ಅಥವಾ ಒಂದು ಉಡುಪಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇತ್ತು. ಬದಲಿಗೆ ಅದೆಲ್ಲವೂ ಕೂಡ ಕ್ರಾಸ್ ಚೆಕ್ ಆಗಿದೆ. ಆದರೆ ಅದು ಈ ಒಂದು ಯಾವುದೂ ರೀತಿಯಾದಂಥ ಸಂಬಂಧ ಈ ಒಂದು ಕೇಸ್ಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಈಗ ಅಧಿಕೃತವಾಗಿ ಯಾವುದೇ ಮಾಹಿತಿ ಇಲ್ಲ. ಆದರೂ ಕೂಡ ಒಂದು ಮೇಲ್ನೋಟಕ್ಕೆ ಅನಿಸ್ತಾ ಇರುವಂತಹದ್ದು. ಸೊ ಇದೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಎರಡನೇ ದಿನ ಯಾವುದೂ ರೀತಿಯಾದಂಥ ಒಂದು ವಸ್ತುಗಳು ಸಿಗಲಿಲ್ಲ. ಜೊತೆಗೆ ಮೂರನೇ ದಿನ ಒಂದು ಮೂಳೆಗಳು ಸಿಕ್ಕಿರ್ತಕ್ಕಂಥದ್ದು. ಒಟ್ಟಾರೆ ಹನ್ನೆರಡು ಅಥವಾ ಹದಿನಾರು ಮೂಳೆಗಳು ಅಂತ ಹೇಳಲಾಗ್ತಾ ಇದೆ. ಎಲ್ಲವೂ ಕೂಡ ಎಫ್ ಎಸ್ ಎಲ್ ತಂಡ ಸಂಗ್ರಹ ಮಾಡಿ ನೀವು ಗಮನಿಸಿದರೆ ಅಥವಾ ಮಾಹಿತಿಯನ್ನು ಕೂಡ ನಿಮಗೆ ಈಗಾಗಲೇ ಗೊತ್ತಿದೆ. ಅದರ ಬಗ್ಗೆ ನಾನು ಜಾಸ್ತಿ ವಿವರವಾಗಿ ಹೇಳೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಸೊ ಆಗಿರುವಂತಹ ಪ್ರೊಸೆಸ್ ಈಗ ಈ ಒಂದು ಮೂಳೆ ಸಿಕ್ಕ ಮೇಲೆ ಏನಾಗ್ತಾ ಇದೆ ಅಂತಂದರೆ ಆ ಒಂದು ವ್ಯಕ್ತಿಯನ್ನು ಈ ರೀತಿಯಾಗಿ ದೂರ್ತಾ ಇರುವಂಥದ್ದು. ಈ ವ್ಯಕ್ತಿ ಮುಂಚೆ ಹೆಣಗಳ ಮೇಲಿರ್ತಕ್ಕಂಥ ಬಂಗಾರವನ್ನು ತೆಗೆದುಕೊಂಡು ಹೋಗ್ತಾ ಇದ್ದ, ಅವುಗಳನ್ನು ಮಾರಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಇದ್ದ. ಸೊ ಇವನು ಮಾಡ್ತಾ ಇರುವಂಥ ಈ ಅನಾಚಾರದಿಂದಾಗಿಯೇ ಇವನನ್ನು ಆ ಒಂದು ಗ್ರಾಮದಿಂದ ಅಥವಾ ಆ ಒಂದು ಕೆಲಸದಿಂದ ಇವನ ತೆಗೆದು ಇಲ್ಲಿಂದ ಓಡಿಸಲಾಗಿತ್ತು ಅಂತ ಈ ಈ ರೀತಿಯಾದಂತಹ ಮಾಹಿತಿಯನ್ನು ಸದ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಮಾಧ್ಯಮದಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾ ಇರುವಂತಹದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಇನ್ನು ಕೆಲವೊಂದಿಷ್ಟು ಜನ ಅಲ್ಲಿ ಹೇಳ್ತಾರೆ, ನಾ ಅಲ್ಲಿ ಇಲ್ಲಿ ಒಂದೇ ತಲೆಬುರುಡೆ ಸಿಕ್ಕರೆ ಅಥವಾ ಒಂದು ತಲೆಬುರುಡೆ ಸಿಕ್ಕರೆ ನನ್ನ ತಲೆಬುರುಡೆನ ಅಲ್ಲಿ ಇಟ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರೆ ಕೆಲವೊಂದಿಷ್ಟು ಜನರಿಗೆ ಓವರ್ ಕಾನ್ಫಿಡೆಂಟ್ ಇದೆ, ಕಾನ್ಫಿಡೆನ್ಸ್ ಇರಬೇಕು, ಆದರೆ ಓವರ್ ಕಾನ್ಫಿಡೆನ್ಸ್ ಇದ್ದಾಗ ಈ ರೀತಿಯಾಗಿ ಆಗುವಂತಹದ್ದು. ಯಾಕೆಂದರೆ ನಮಗೆ ಯಾವುದು ಯಾವ ಸಂದರ್ಭದಲ್ಲಿ ಏನಾಗಿರುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಸಹಜವಾಗಿ ಹಿರಿಯರು ಹೇಳುವ ಹಾಗೆ ಯಾವ ಹುತ್ತಲ್ಲಿ ಯಾವ ಹಾವಿರುತ್ತೆ ಯಾರಿಗೆ ತಾನೇ ಗೊತ್ತು. ಸೊ ಅದನ್ನು ನೋಡದೆ ಪ್ರತ್ಯಕ್ಷವಾಗಿ ಕ ಕಾಣದೆ ನಾವು ಅದಕ್ಕೆ ಏನೋ ಒಂದು ಉತ್ತರವನ್ನು ಅಥವಾ ಮನಸ್ಸಿಗೆ ಬಂದಿದ್ದನ್ನೇ ಉತ್ತರವನ್ನು ಕೊಡ್ತೀನಿ ಅಥವಾ ಕಾನ್ಫಿಡೆಂಟ್ ಆಗಿ ಇಲ್ಲ ಅಂತಲೇ ಹೇಳ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನಾವೇ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಒಟ್ಟಾರೆಯಾಗಿ Dharmasthala ಕ್ಷೇತ್ರದಲ್ಲಿ ಏನಿದೆ, ಇವತ್ತು Dharmasthala ಎಂಬುದು ಕೇವಲ ಒಂದು ಪುಣ್ಯಕ್ಷೇತ್ರವಾಗಿ ಜನಗಳು ನೋಡ್ತಾ ಇದ್ರು. ಬದಲಿಗೆ ಈಗ ಆ ಒಂದು ಕ್ಷೇತ್ರದ ಈ ಒಂದು ವಿಷಯವಾಗಿ ಆ ಕ್ಷೇತ್ರದ ನೋಡುವಂತಹ ದೃಷ್ಟಿನೇ ಜನರಲ್ಲಿ ಬೇರೆ ರೀತಿಯಾಗಿದೆ ಅಂತಲೇ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ಸಾಕಷ್ಟು ಜನ ಅಲ್ಲಿ Dharmasthala ಮಂಜುನಾಥನ ಆಗಿರ್ಬೋದು, ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನು ಪಡೆದಿರ್ತಕ್ಕಂಥದ್ದು, ಹರಕೆಯನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು, ಅಥವಾ ತಲೆ ಮುಡಿ ಅಂತ ಏನು ಕರಿತೀವಿ, ಮುಡಿಯನ್ನು ಕೊಟ್ಟು ಆ ಒಂದು ಸ್ನಾನಘಟ್ಟ, ನೇತ್ರಾವತಿ ಸ್ನಾನಘಟ್ಟದಲ್ಲಿ ಹೋಗಿ ಸ್ನಾನವನ್ನು ಮಾಡಿ, ಸೊ ಒಂದು ಪುಣ್ಯಕ್ಷೇತ್ರ ಅನ್ನೋ ರೀತಿಯಲ್ಲಿ ಜನಗಳಿದ್ರು. ಆದರೆ ಈಗ ಮನಸ್ಥಿತಿಗಳು ಜನರದ್ದು ಕೂಡ ಬದಲಾಗಿದೆ. ಯಾಕಂತಂದರೆ ಈ ಒಂದು Dharmasthala ದಲ್ಲಿ ಇಂತಹ ಪ್ರಕರಣಗಳು ಕಾಣಿಸಿಕೊಂಡಿರ್ತಕ್ಕಂಥದ್ರಿಂದ. ಇನ್ನು ಅಲ್ಲಿನ ಕೆಲವೊಂದಿಷ್ಟು ಜನಗಳು ಹೇಳ್ತಾರೆ, ಇಲ್ಲಿ ಸತ್ತರೆ ಅಥವಾ ಇಲ್ಲಿ ನಾವು ಸಾವನ್ನಪ್ಪಿದರೆ ನಮಗೆ ಪುಣ್ಯ ದೊರೆಯುತ್ತೆ ಅಂತ ಅನೇಕ ಜನ ಬಂದು ಸಾವನ್ನಪ್ಪಿರ್ತಕ್ಕಂಥದ್ದಾಗಿರ್ಬೋದು, ಪ್ರೇಮದ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಆಗಿರ್ಬೋದು, ಈ ರೀತಿಯಾಗಿ ಒಂದು ಅನೇಕ ಸಮಸ್ಯೆಗಳು ಮನೆಯ ಸಮಸ್ಯೆಗಳಿಂದಾಗಿ ಬಂದು ಸಾವನ್ನಪ್ತಾ ಇದ್ರು ಅಂತ ಅಲ್ಲಿನ ಕೆಲವೊಂದಿಷ್ಟು ಜನ ಹೇಳುವಂಥದ್ದು. ಆದರೆ ಇಲ್ಲಿ ನಮಗೆ ಸಹಜವಾಗಿ ಪ್ರಶ್ನೆಗಳು ಕಾಡೋದಕ್ಕೆ ಪ್ರಾರಂಭವಾಗುತ್ತೆ. ತಿರುಪತಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಿದ್ದಾವೆ. ಈ Dharmasthala ಕ್ಷೇತ್ರಕ್ಕೂ ಹೋಲಿಕೆ ಮಾಡಿದ್ರೆ ಇದಕ್ಕಿಂತ ದೊಡ್ಡ ಒಳ್ಳೊಳ್ಳೆ ಕ್ಷೇತ್ರಗಳಿದ್ದಾವೆ. ಆ ಕ್ಷೇತ್ರದಲ್ಲಿ ಯಾಕೆ ಜನಗಳು ಸಾಯಲಿಲ್ಲ? ಮತ್ತು ಈ Dharmasthala ದಲ್ಲಿ ಎರಡು ಸಾವಿರದ ಒಂದು ಹದಿನಾಲ್ಕರವರೆಗೂ ಏನಿದೆ, ಎರಡು ಸಾವಿರದ ಹದಿನಾಲ್ಕರವರೆಗೂ ಮಾತ್ರ ಈ ರೀತಿಯಾದಂಥ ಸಾವಾದವು. ಅದಾದ ಬಳಿಕ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಯಾಕೆ ಸಾವಾಗಲಿಲ್ಲ? ಈ ರೀತಿಯಾದಂಥ ಪ್ರಶ್ನೆ ಕಾಡುವಂಥದ್ದು. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಏನೋ soujanya case ಆಯಿತು, ಅದಾದ ಬಳಿಕ ಸಾವುಗಳ ಸಂಖ್ಯೆ ಅಲ್ಲಿ ಕಡಿಮೆ ಆಗ್ತಾ ಬಂತು. ಯಾಕೆ?
ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ ತಾನೆ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಈಗ ಏನು ಬಾಯಿ ಬಿಡ್ಕೊಳ್ತಾ ಇದ್ದಾರೆ ಇವತ್ತು ಮಾಧ್ಯಮಗಳ ಮೂಲಕ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ, ಹಾಗೆ ಆಗಿತ್ತು ಹೀಗೆ ಆಗಿತ್ತು, ಪುಣ್ಯ ಬರುತ್ತೆ ಅಥವಾ ನಮಗೆ ಒಳ್ಳೆ ಸಾವು ಸಿಗುತ್ತೆ ಅಂತ ನಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ರು ಅಂತ ಏನು ಈಗ ಬುರುಡೆಯನ್ನು ಬಿಡ್ತಾ ಇದ್ದಾರೆ. ಆ ಜನಗಳು ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಯಾಕೆ ಇದಾದ ಬಳಿಕ ಸಾವು ಆಗೋದಕ್ಕೆ ಸಾಧ್ಯವಾಗಲಿಲ್ಲ? ಯಾಕೆ ಈಗ ಒಂದು ಅನಾಥ ಶವಗಳು ಸಿಗೋದಕ್ಕೆ ಪ್ರಾರಂಭವಾಗಿಲ್ಲ? ಸೊ ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ ತಾನೆ, ಖಂಡಿತವಾಗಿಯೂ ಕಾಡೇ ಕಾಡುತ್ತೆ. ಹಾಗಾಗಿ ಅಲ್ಲಿ ಒಂದು ಇದನ್ನೆಲ್ಲವನ್ನು ಮೇಲ್ನೋಟಕ್ಕೆ ನೋಡಿದರೆ ನಾವು ಒಂದು ಕಾನೂನಿನ ಚೌಕಟ್ಟನ್ನು ಮೀರಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಖಂಡಿತವಾಗಿಯೂ ಇಲ್ಲಿ ಖಂಡಿತವಾಗಿಯೂ ಅನಾಚಾರ ಆಗಿದೆ, ಖಂಡಿತವಾಗಿಯೂ ಇಲ್ಲಿ ಮೋಸ ಮಾಡಿದ್ದಾರೆ, ಖಂಡಿತವಾಗಿಯೂ ಮೋಸಕ್ಕೆ ಎಷ್ಟೊಂದು ಜನ ಇಲ್ಲಿ ಬಲಿಯಾಗಿದ್ದಾರೆ ಎಂಬ ಒಂದು ಮೇಲ್ನೋಟಕ್ಕೆ ಕಾಡುವಂಥದ್ದು ಎಲ್ಲವೂ ಕೂಡ ಈಗ ತನಿಖೆಯ ಬಳಿಕ ಎಸ್ ಐ ಟಿ ತನಿಖೆ ಏನಿದೆ, ಎಸ್ ಐ ಟಿಯ ತನಿಖೆ ಆದ ಬಳಿಕ ಎಲ್ಲವೂ ಕೂಡ ಖಂಡಿತವಾಗಿ ಹೊರ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ ಎಸ್ ಐ ಟಿ ತಂಡ ತುಂಬ ಚುರುಕಾಗಿ ಕೆಲಸವನ್ನು ಮಾಡ್ತಾ ಇದೆ. ಹೆಚ್ಚುವರಿ ಅಧಿಕಾರಿಗಳನ್ನು ಕೂಡ ಈಗ ಮತ್ತೆ ಪಡೆದುಕೊಂಡಿರ್ತಕ್ಕಂಥದ್ದು. ಇನ್ನು ಒಂದನೇ ಒಂದು ಏನೋ ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹೇಳುವಂಥದ್ದು, ಜೊತೆಗೆ ಅಲ್ಲೊಂದಿಷ್ಟು ಏನೋ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟ ಹಾಗೆ ಮೂಳೆಗಳ ಚೂರುಗಳು ಸಿಕ್ಕಿದೆ ಹಾಗೆ ಹೀಗೆ ಅಂತ ಹೇಳಲಾಗ್ತಿತ್ತು. ಆದರೆ ಇದನ್ನು ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಎಸ್ ಐ ಟಿ ತಂಡ ಮಾಹಿತಿಯನ್ನು ಕೂಡ ಹೊರಡಿಸಿಲ್ಲ. ಬದಲಿಗೆ ನಿನ್ನೆಯ ಸುದ್ದಿ ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಸ್ಥಿ ಪಂಜರದ ತುಣುಕುಗಳು ಅಥವಾ ಅಸ್ಥಿ ಪಂಜರದ ಒಂದು ಏನು ಮೂಳೆಗಳು ಅಂತ ಏನು ಕರಿತೀವಿ ಅವುಗಳನ್ನು ಎಫ್ ಎಸ್ ಎಲ್ ತಂಡ ಸಂಗ್ರಹಿಸಿ ಟೆಸ್ಟ್ಗೆ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಇನ್ನು ಮೇಲ್ನೋಟಕ್ಕೆ ಇದು ಪುರುಷನ ಒಂದು ಅಸ್ಥಿ ಪಂಜರ ಅಂತ ಹೇಳುವಂಥದ್ದು ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ Dharmasthala ದಲ್ಲಿ ಒಂದು ಮಹತ್ವದ ಒಂದು ಬೆಳವಣಿಗೆ ಆಗ್ತಾ ಇದೆ. Dharmasthala ದ ಹೆಸರಿಗೆ ಒಂದು ಒಳ್ಳೆಯ ಹೆಸರಿತ್ತು. ಜೊತೆಗೆ ಈಗ ಈ ಒಂದು ಘಟನೆಯ ನಂತರ ಏನೆಲ್ಲ ನಡೀತಾ ಇದೆ ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಇವತ್ತು Dharmasthala ವನ್ನು ಪುಣ್ಯಕ್ಷೇತ್ರ ಅಂತ ಜನಗಳು ಗುರುತಿಸ್ತಾ ಇದ್ರು. ಬದಲಿಗೆ ಈಗ ಆ ಒಂದು Dharmasthala ವನ್ನು ಬೇರೆ ರೀತಿಯಲ್ಲಿ ಜನಗಳು ಗುರುತಿಸೋದಕ್ಕೆ ಪ್ರಾರಂಭಿಸಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಇನ್ನು ನಾವು ಅತಿ ಹೆಚ್ಚು ಮಾತನಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ಆ ಕಾನೂನಿನ ಒಂದು ಚೌಕಟ್ಟು ಅಂತ ಇರುತ್ತೆ, ನಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯ ಅಂತ ಇರುತ್ತೆ. ಅಥವಾ ಅದನ್ನು ಎಷ್ಟು ಮಾತನಾಡಬೇಕು, ಪತ್ರಿಕೆ ಸ್ವತಂತ್ರ ಅಥವಾ ವಾಕ್ ಸ್ವತಂತ್ರ ಏನಿದೆ ಅಷ್ಟರ ಮಟ್ಟಿಗೆ ಮಾತ್ರ ಮಾತನಾಡೋಣ. ಅದರ ಹೆಚ್ಚು ನಾವು ಬಾಲ ಬಿಚ್ಚಿದ್ರೆ ನಮಗೂ ಕೂಡ ಸಮಸ್ಯೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ಕೋರ್ಟ್ನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಅಥವಾ ವಿಡಿಯೋ ಡಿಲೀಟ್ ಆಗುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಆಗುತ್ತೆ. ಹಾಗಾಗಿ ಈಗಿರುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡಿದ್ದೀನಿ ಸ್ನೇಹಿತರೆ. ಒಟ್ಟಾರೆಯಾಗಿ ಈ Dharmasthala ದಲ್ಲಿ ಈಗ ಒಂದು ಶವದ ಅಥವಾ ಮೂಳೆಗಳು ಸಿಕ್ಕಿರ್ತಕ್ಕಂಥದ್ದು ಏನಿದೆ ಇದೊಂದು ಮಹತ್ವದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈಗ ಆ ಒಂದು ವ್ಯಕ್ತಿಗೆ ಅನೇಕ ರೀತಿಯಾದಂಥ ಹೆಸರುಗಳನ್ನು ನೀಡ್ತಾ ಇರುವಂಥದ್ದು. ಸೊ ನೋಡೋಣ, ತನಿಖೆಯ ಬಳಿಕ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾರು ಕಳ್ಳರು, ಯಾರು ಸುಳ್ಳರು, ಯಾರು ಕೊಲೆಗಾರರು, ಯಾರು ಇದಕ್ಕೆ ಮೂಲ ಆಧಾರ, ಯಾರಿಂದ ಈ ಘಟನೆ ನಡೀತು, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ನಾವು ಕಾದು ನೋಡಬೇಕಾಗಿದೆ. ಯಾರ ಹೆಸರಿಗೂ ಕೂಡ ನಾವು ಕಳಂಕ ತರೋದು ಬೇಡ. ಬದಲಿಗೆ ಆ ಒಂದು Dharmasthala ಮಂಜುನಾಥ ಅಣ್ಣಪ್ಪ ಸ್ವಾಮಿ ಇಲ್ಲಿ ತಪ್ಪಿತಸ್ಥರಿಗೆ ಖಂಡಿತವಾಗಿಯೂ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಹಾಗಾಗಿ Dharmasthala ಮಂಜುನಾಥ ಇರೋದ್ರಿಂದನೇ ಈ ಒಂದು ಕೇಸ್ ಏನಿದೆ ಅಲ್ಲಿ ನಡೆದಿರ್ತಕ್ಕಂತಹ ಕೇಸ್ ಈಗ ಓಪನ್ ಆಗಿರ್ತಕ್ಕಂಥದ್ದು. ಸೊ ಇದರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.